ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ. ಇಪ್ಪತ್ತೆರಡರಂದು ದೇಶದಲ್ಲಿ ದೊಡ್ಡ ಪ್ರಮಾಣದ ಸಂಭ್ರಮಾಚರಣೆ ನಡೆದಿತ್ತು. ಪೊಲೀಸರು ಎಲ್ಲ ಕಡೆ ಬಂದೋಬಸ್ತ್ನಲ್ಲಿ ಇದ್ರು. ಸ್ಥಳೀಯ ನಾಯಕರು ಪರಿಸ್ಥಿತಿ ನಿಯಂತ್ರಣಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸಾಕಷ್ಟು ಜನ ಅಭಿಮಾನಿಗಳು ಹೊರಗಡೆಯಿಂದ ಬಂದು ಗಲಾಟೆ ಮಾಡಿದ್ದಾರೆ. ಕಾನೂನನ್ನು ಯಾರು ಕೈಗೆತ್ತಿಕೊಂಡಿದ್ದಾರೆ ಅವರ ವಿರುದ್ಧ ಕ್ರಮ ಕೈಗೊಳ್ತೇವೆ. ಬಾಬಾ ಸಾಹೇಬರ ಕಾನೂನು ಯಾರಿಗೂ ಕೈಗೆತ್ತಿಕೊಳ್ಳುವ ಹಾಗಿಲ್ಲ. ಆರೋಪಿಗಳು ಈ ರೀತಿಯಾಗಿ ಮಾಡ್ತಾರೆ ಅಂದ್ರೆ ಅವರು ಮನುವಾದಿಗಳಾಗಿರ್ತಾರೆ ಅಂತ ಇದೀಗ ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. Mallikarjuna Sangolagi, N K S T V four, Kalaburagi.
ಮೊನ್ನೆ ಪ್ರಧಾನಮಂತ್ರಿಯವರು ಇಲ್ಲಿ ಬಂದಿದ್ರು. ಪ್ರಧಾನಮಂತ್ರಿಯವರು ಬಂದಾಗ ನಮ್ಮ ಸಂಸದರು ನಾನು ಪ್ರೋಟೋಕಾಲಲ್ಲಿ ರಿಸೀವ್ ಮಾಡಕ್ ಹೋಗಿಲ್ಲ, ರಿಸಿಗ್ನೇಷನ್ ಕೊಡಬೇಕು ಅಂತ ಬಹಳ ದೊಡ್ಡದಾಗಿ ಹೇಳ್ತಾ ಇದ್ರು. ಈ ಅದಕ್ಕೆ ಹೇಳೋದು little knowledge is very dangerous ಅಂತ. ಅವಿವೇಕತನದ ಪರಮಾವಧಿ ಯಾರನ್ನ ನೀವು ನೋಡಬೇಕು ಅಂದ್ರೆ ಉಮೇಶ್ ಜಾಧವ್ ಅವರು ಇರ್ಬೋದು. ಈಗ ಮೊದಲನೇದಾಗಿ ಪ್ರೋಟೋಕಾಲ್ ರೂಲ್ಸ್ ಏನು ಹೇಳುತ್ತೆ ಅಂದ್ರೆ, ಸಿ ಎಂ ಅವರು ಯಾರಾದ್ರೂ ಸೀನಿಯರ್ ಮಿನಿಸ್ಟರ್ನ ಡೆಸಿಗ್ನೇಟ್ ಮಾಡ್ಬೋದು. Actually C M governor receive ಮಾಡ್ಕೋಬೇಕು, ಪ್ರೈಮ್ ಮಿನಿಸ್ಟರ್ನ, ಪ್ರೆಸಿಡೆಂಟ್ನ. ಆದರೆ ಒಂದೇ ರಾಜ್ಯದಲ್ಲಿ ಹಲವಾರು ಕಡೆ ಮಾಡ್ತಾ ಇದ್ದಾಗ ಎಲ್ಲಿ ಮೇನ್ ಫಂಕ್ಷನ್ ಇರುತ್ತೆ ಅಲ್ಲಿ ಸಿ ಎಮ್ ಗವರ್ನರ್ ಮಾಡ್ಬೇಕಂತ ಇದೆ. ಇನ್ನು ಉಳಿದ ಕಡೆ ಯಾವುದಾದ್ರೂ ಸೀನಿಯರ್ ಕ್ಯಾಬಿನೆಟ್ ಮಿನಿಸ್ಟರ್ನ ಡೆಸಿಗ್ನೇಟು ಸಿ ಎಂ ಮಾಡ್ಬೋದು. ಇಲ್ಲ, ವರಿಷ್ಠರೇನೋ ಪಟ್ಟಿ ಕೊಟ್ಟಿದ್ದಾರೆ.
ಅಲ್ಲ, ಪಟ್ಟಿ ಕಲಬುರಗಿಯಿಂದಾನೇ ತಡೆ ಆಗಿದೆ ಅಂತಲ್ಲ, ಕಲಬುರಗಿ ಕೆಲವೊಂದು ಕಾರ್ಯಕರ್ತರ ಹೆಸರು
ಎ ಸಿ ಸಿ ಅಧ್ಯಕ್ಷರು ಯಾರು?
ಕಲಬುರಗಿ.
ಎ ಸಿ ಎಸ್ ಅಧ್ಯಕ್ಷ ಸಿಗ್ನೇಚರ್ ಬೇಕು ಬೇಕಲ್ವ? ಮತ್ತೆ ಅಲ್ಲಿ ತನಕ ಈಗ M P election M P ticket A C C ಅಧ್ಯಕ್ಷರೇ ಸೈನ್ ಮಾಡಬೇಕು. ಒಂದೆರಡು ದಿನ ಡಿಲೇ ಆದರೆ ಕಲಬುರಗಿ ಡಿಲೇ ಆಗಿದ್ದ? ಕೌಂಟರ್ ಟ್ವೀಟ್ ನೋಡಿಲ್ಲ ಅನ್ಸುತ್ತೆ. ಎಲ್ಲ ಅವ್ರ ಕುಲ ಬಾಂಧವರೇ ಇದ್ದಾರೆ ಬಿಜೆಪಿದವರು. ಸ್ವಲ್ಪ ಟೈಮ್ ಆಗ್ತದೆ, ಯಾರೋ ಎಸ್ದು ಹೋಗಿದಾರಂತೆ. ಅದೇನು ಅಲ್ಲಿ ಸಪ್ಲೈ ಆಗಿಲ್ಲ, ಗೋಡೆಯಿಂದ ಎಸ್ದು ಹೋಗಿದ್ದಾರೆ ಅಂತ. ಅದೇನೋ ಒಂದು ಸ್ಟ್ರೇ ಇನ್ಸಿಡೆಂಟ್ ಇರ್ಬೋದು. ಅವರೇ ಇದಾರಲ್ಲ ಎಲ್ಲ ಒಳಗಡೆ, ಅದನ್ನು ಸುಧಾರಣೆ ಮಾಡೋಣ ತಗೊಳ್ಳಿ.
ಅನ್ನುವಂಥದ್ದು.
ಯಾವ್ದು ಏನ್ ಕೊಲ್ಲಾಟ
ಅಲ್ಲ, ರಾಜಣ್ಣ ಅವ್ರು ಹೇಳಿರುವಂತ ಸರ್, ಅಂದ್ರೆ ಅಧಿಕಾರದಲ್ಲಿ ಮುಂದುವರಿಯ ರಾಜಣ್ಣ ರಾಜಣ್ಣ ಅವರು.
ಏನಿಲ್ಲ. ಯಾರು ಹೇಳ್ತಾರೆ? ಸುಮ್ಮನೆ ಹೇಳಿ.
ಸಹಕಾರ ಸಚಿವರು, ಸಹಕಾರ ಸಚಿವರು ತುಮಕೂರು.
No, no, ಅಂಥದ್ದು ಯಾವ್ದು ಇಲ್ಲ.
ಸರ್, ಈಗ ರಾಹುಲ್ ಗಾಂಧಿ ಯಾತ್ರೆನ ಸಾಕಷ್ಟು ಕಡೆ ತಡಿ ತಡೀತಾ ಇದ್ದಾರೆ ಎಲ್ಲ ಕಡೆ, ನ್ಯಾಯ ಯಾತ್ರೆ.
ಹಿಮಂತ್ ಬಿಸ್ವಾ.
ಅದೇ ನಾನು ನೋಡಿ, ರಾಹುಲ್ ಗಾ ಈಗ ಈ ಎಂಟೈರ್ ನಾರ್ತ್ ಈಸ್ಟನ್ನ ನೆಗ್ಲೆಕ್ಟ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಮಣಿಪುರು ಆಲ್ಮೋಸ್ಟ್ ಎಂಟ ಎಂಟತ್ತು ತಿಂಗಳಾಗ್ತಾ ಇದೆ, ಉರಿತಾ ಇದೆ. ಸಾಕಷ್ಟು ಜನ ಸತ್ತೋಗಿದ್ದಾರೆ. ಏನಿಲ್ಲ ಅಂದರೂ ಲಕ್ಷಾಂತರ ಆಮ್ಯುನೇಷನ್ ಮಿಸ್ಸಿಂಗ್ ಇದೆ ಪೊಲೀಸ್ ಸ್ಟೇಷನ್ಗಳಿಂದ. ಮತ್ತು ನೀವೆಲ್ಲ ನೋಡಿದ್ದೀರಾ ಹೇಗೆ ಹೇಗೆ ಸಿವಿಲ್ ರೈಟ್ಸ್ ವೈಲೇಷನ್ ಆಗಿದೆ, ಮಹಿಳೆಯರಿಗೆ ಯಾವ ರೀತಿ ಆ, ಆ, ಅವ್ರ ಮೇಲೆ ಅತ್ಯಾಚಾರ ನಡೆದಿದೆ ಅಂತ.
ಮೇಲೆ ಇದು ಆಲ್ ಶಂಕರಾಚಾರ್ಯ
ಯಾವ ಎಕ್ಸಾಕ್ಟ್ಲಿ, ಅದಕ್ಕೆ ಉತ್ತರ ಶಂಕರಾಚಾರ್ಯ ಅವರೇ ಕೊಟ್ಟಿರೋದು.
ಬೀಳ್ಬೋದಾ ಅಂತ.
ಏನ್ ಅರ್ಜೆಂಟ್ ಇತ್ತು?
ಸರ್, ಅದು ಎಲ್ಲ ಸರ್, ಎಲ್ಲ ಶಂಕರಾಚಾರ್ಯ ಅಲ್ಲ.
ರಾಮನವಮಿ ಮ- ಮ- ಮಾಡ್ಬೋದಾಗಿತ್ತಲ್ಲ. ಯಾವ ಯಾವ ಲಾಭಕ್ಕ? ನಾಲ್ಕು ಜನ ಕೇಳಿದಾರೆ, ಆರು ಜನ ಕೇಳಿದಾರೆ ಸರ್, ನಾಲ್ಕು ಜನ ಬಂದಿದ್ದಾರೆ.
ಅದು ಅದು ಪಾಲಿಟಿಕ್ಸ್ ಇದೆ ಶಂಕರಾಚಾರ್ಯ ಇರೋದಕ್ಕೆ.
ಅದು ಪಾಲಿಟಿಕ್ಸ್ ನನಗೆ ಗೊತ್ತಿಲ್ಲ, ಬಿಜೆಪಿ ಅವ್ರ ಪಾಲಿಟಿಕ್ಸ್ ಗೊತ್ತಿದೆ ನಮ್ಗೆ.
ಹಾಂ, ಧಾರ್ಮಿಕ ಒಳಗೆ ಹಾಂ ಕೆಲವು ಕ್ಲಿಯರ್ ನಮ್ಮ ಹೆಸರು ಅನ್ನ ಹೆಸರು ತೊಗೊಂಡಿರಂತ ಶೃಂಗೇರಿ ಅವರು.
ಆಮೇಲೆ ಇವರೇ ಯಾರಿರ್ಬೇ ಪ್ರಾಣ ಪ್ರತಿಷ್ಠೆ ಅಂದ್ರೆ ಏನು ಸರ್? ನನಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತಿದೆ.
ಪ್ರತಿಷ್ಠಾಪನೆ ಪ್ರತಿಷ್ಠಾಪನೆ ಮಾಡೋದು
ಒಂದು ಆ, ಮಂದಿರ ಮುಗಿದ ತಕ್ಷಣ ಕಲ್ಲಿನ ಮೂರ್ತಿ ಏನಿರುತ್ತೆ ಅದನ್ನ ಗರ್ಭಗುಡಿಗೆ ತಂದು ಎಲ್ಲ ಭಜನೆ ಮಾಡಿ ಸಾಧು ಸಂತರು ಎಲ್ಲ ಅದು ಏನು ಅವರ ವಿಧಿವಿಧಾನದ ಪ್ರಕಾರ ದೇವ್ರಿಗೆ ಆಹ್ವಾನ ಮಾಡೋದು, ಬನ್ನಿ ಈ ಮಂದಿರ ನಿಮ್ಗೆ ಕಟ್ಟಿದ್ದೇವೆ, ಈ ಕಲ್ಲಿನ ಮೂರ್ತಿಗೆ ಜೀವ ತುಂಬಿ ಇಲ್ಲೇ ನೆಲೆಸ್ರಿ, ಇಲ್ಲೇ ಇರಿ, ನಮ್ಮ ಜೊತೆ ಇರಿ ಅಂತ ಪ್ರಾಣ ಪ್ರತಿಷ್ಠೆ ಅಂತ. ಅದು ಮಾಡ್ಬೇಕಾಗಿದ್ದು ಯಾರು, ಮಾಡ್ತಾ ಇರೋದು ಯಾರು ಅಂತ ಕೇಳಿರೋದು.
ಬಗ್ಗೆ ಏನು
ನಾವೇನು ಹೇಳೋದಿದ್ದು? ಅವ್ರಿಗೆ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ತೀರಾ? ಇವತ್ತಿಲ್ಲ ನಾಳೆ ಒಳಗೆ ಹೋಗ್ತಾರೆ. ನಾವೇನಿದ್ರು ಕಾನೂನು ಚೌಕಟ್ಟು ನಾವೇನು ಕೊಟ್ಟಿರೋದು?
ಅಲ್ಲ, ನೀವೇ ಕೊಡ್ತಾ ಇರೋದು, ನಾವು ಅಲ್ಲ,
ನಾನೆಲ್ಲಿ ಫೇಸ್ ನಾವು ಎಲ್ಲ ಬಿ ಜೆ ಪಿನಲ್ಲಿರುವಂಥ ಎಲ್ಲ ಮಹನೀಯರ ಬಗ್ಗೆ ಹೇಳಿದ್ದೀವಿ. ಯಾಕೆ ಸದನದ ಕಲಾಪ ನಿಲ್ಲಿಸ್ತಾರಲ್ಲ ಇಂಥವರಿಗೆ ಅಂತ.
ಸರ್, ರಾಯಚೂರಿನಲ್ಲಿ ಎ I C C ಅಧ್ಯಕ್ಷರ ವಿರುದ್ಧ ಸೂಲಿಬೆಲೆ ಚಕ್ರವರ್ತಿ ಅವರು ಮಾತಾಡಿದ್ರು.
ಹ್ಮ್
ಇಲ್ಲಿ ಕಂಪ್ಲೇಂಟ್ ಕೂಡ ಆಯಿತು. ಏನಾಯ್ತು ಸರ್?
ನೋಡಿ, ಅವ್ರ ಮೇಲೆ ಕಂಪ್ಲೇಂಟ್ ಆಗಿದೆ ಅವನ ಮೇಲೆ.
ಎಫ್ I R ಆಗಿದೆ ಸರ್.
ಎಫ್ I R ಆಗಿದೆ.
ಈ ಬಾಡಿಗೆ ಭಾಷಣಕಾರರಿಗೆ, ವಾಟ್ಸ್ಆ್ಯಪ್ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ಗಳಿಗೆ ಮಾತಾಡೋಕೆ ಬಿಟ್ಟರೆ ಇದೇ ಆಗೋದು. ಹಾಂ, ಅದಕ್ಕೆ ಅವ್ರ ಬಗ್ಗೆ ಅವನ ಬಗ್ಗೆ ಏನು ಹೇಳೋದೇನು ಅವಶ್ಯಕತೆ ಇಲ್ಲ. ನೋಟಿಸ್ ಹೋಗ್ತದೆ. ಹಾಂ, ಇವತ್ತಿಲ್ಲ ನಾಳೆ ಅವರಲ್ಲಿ ಏನಿದೆ ಲೀಗಲಿ will tackle. ಏನಿದೆ ಇದು, it is clear case of misinformation.
ಆಗುತ್ತಾ ಡೆವಲಪ್ಮೆಂಟ್ ಎಂ ಪಿ ಎಲೆಕ್ಷನ್ಸ್ ಈ ರಿಲಿಜಿಯಸ್ ಎಮೋಷನ್ಸ್ ಮ್ಯಾಗ ಆಗುತ್ತಾ ಏನು ಡೆವಲಪ್ಮೆಂಟ್ ಇದ್ರ ಮೇಲೆ?
ಯಾವುದು? ಹಾಂ, ನಾವಂತೂ ನೋಡಿ ನಾಲ್ಕೈದು ಇಂಪಾರ್ಟೆಂಟ್ ಪ್ರ ಇಶ್ಯೂ ಮೇಲೆ ನಾವು ಚುನಾವಣೆ ಮಾಡ್ತಾ ಇದ್ದೀವಿ.
ಡೆವಲಪ್ಮೆಂಟ್ ಅಂತಂದ್ರೆ ಅವ್ರು ಗೆಲ್ಲಕ್ ಸಾಧ್ಯನೇ ಇಲ್ಲ.
ಆರ್ಥಿಕ ಅಸಮಾನತೆ, ನಿಮ್ಮ ಬೆಲೆ ಏರಿಕೆ, ರೈತರ ಮೇಲಾದಂಥ ಅನ್ಯಾಯ, ಕಾರ್ಮಿಕರ ಮೇಲೆ ಮತ್ತು ಬಡವ್ರ ಮೇಲೆ ಆಗ್ತಾ ಇರುವಂಥ ದಾಳಿ, ಆರ್ಥಿಕ ದಾಳಿ, ಸಂವಿಧಾನದ ಮೇಲೆ ನಡೀತಾ ಇರುವಂಥ ದಾಳಿ, ನಿರುದ್ಯೋಗ, ಇವೆಲ್ಲನೂ ಕೂಡ ಏನು ಇಶ್ಯೂಸ್ ಇದೆ ಅದನ್ನು ನಾವು ಮುಂದಿಟ್ಕೊಂಡು ಮಾಡ್ತಾ ಇದ್ದೀವಿ.
ಬೆಲೆ ಏರಿಕೆ.
B J P.